ಶಿವರಾಜ್ ಮರಳಿಗ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿಭಾಗೀಯ ಸಂಚಾಲಕರು ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆಯಲ್ಲಿ ರಾಜ್ಯ ಉಸ್ತುವಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಏನಂದ್ರೆ, ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಸಮೀಪ ಇರ್ತಕ್ಕಂಥ KMF dairy ಮುಂಭಾಗ ಆಶ್ರಯ ಬಡಾವಣೆಗೆ ಸರ್ಕಾರ ಜಾಗವನ್ನು ಕೊಟ್ಟಿರ್ತದೆ, 1 ಎಕರೆ 2 ಕುಂಟೆಯನ್ನು. 2005-6ರಲ್ಲೇ ಈ ಪ್ರಕ್ರಿಯೆಗಳೆಲ್ಲ ನಡೆದಿರ್ತವೆ. ಯಾಕಂದ್ರೆ ಅವತ್ತು ಕೂಡ ಒಂದು NHಗೆ ಹೊಂದ್ಕೊಂಡಂತೆ ಸ್ಕೆಚ್ ಕೂಡ ಮಾಡಿದ್ದಾರೆ ರಸ್ತೆಗೆ. ಅದನ್ನ ವೈಲೇಷನ್ ಮಾಡಿದಂಥ ಒಬ್ಬ ಖಾಸಗಿ ಜಮೀನಿನ ಮಾಲೀಕರು ಅಂದಿನಿಂದ ಇಲ್ಲಿಯ ತನಕ, ಅಂದ್ರೆ ಸುಮಾರು ಒಂದು 15-20 ವರ್ಷದಿಂದ ಅಲ್ಲಿನ ಪರಿಶಿಷ್ಟರಿಗೆ ತೊಂದರೆ ಕೊಡ್ಕೊಂಡೇ ಬಂದಿರ್ತಾರೆ ಮೂಲಭೂತ ಸೌಕರ್ಯಕ್ಕೆ. ಯಾಕಂದ್ರೆ ಈ ವಿಚಾರವಾಗಿ ಹಲವು 2 ಬಾರಿ ಎಲೆಕ್ಷನ್ ಬಾಯ್ಕಟ್ ಮಾಡಿದ್ದಾರೆ. ಬಾಯ್ಕಟ್ ಮಾಡಿದಂಥ ಸನ್ನಿವೇಶದಲ್ಲಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಅವ್ರಿಗೆ ಮನವೊಲಿಸಿ ನಾವು ರಸ್ತೆಯನ್ನು ಮಾಡಿಸ್ಕೊಡ್ತೀವಿ, ನಾವು ಏನು ಖಾಸಗಿ ಜಮೀನಿನಲ್ಲಿ ರಸ್ತೆ ಹೋಗಿದ್ರೆ ಅದನ್ನ ಏನ್ ಮಾಡ್ಬೇಕು, ನಾವು ಸ್ವಾಧೀನ ಪ್ರಕ್ರಿಯೆ ಮಾಡ್ಬೇಕು, ಅದನ್ನ ಮಾಡ್ತೀವಿ ಎಂಬತಕ್ಕಂಥ ಒಂದು ಕಣ್ಣೊರೆಸೋ ತಂತ್ರವನ್ನ ಕೂಡ ಜಿಲ್ಲಾಡಳಿತ, ತಾಲೂಕಾಡಳಿತ ಮಾಡಿ ಅಲ್ಲಿನ ದಲಿತರಿಗೆ ಮೋಸ ಮಾಡಿದೆ. ಇದರ ಹಿನ್ನೆಲೆಯಲ್ಲಿ ಸರಿಸುಮಾರು ಒಂದು 4-5 ಸ್ಕೆಚ್ ಆಗಿದ್ದಾವೆ. 4-5 ಸ್ಕೆಚ್ನಲ್ಲೂ ಕೂಡ ಒಬ್ಬೊಬ್ಬರು ಒಬ್ಬೊಬ್ಬ ಭೂಮಾಪಕ ಬಂದು ಒಬ್ಬೊಬ್ಬ ವಿಭಿನ್ನವಾಗಿ ವಿಭಿನ್ನವಾಗಿ ಮಾಹಿತಿಯನ್ನು ಕೊಟ್ಟೋಗ್ತಾರೆ, ವರದಿಯನ್ನ. ಇದು ನಮಗೂ ನಾವು ದಡ್ರ ಅಥವಾ ಅವ್ರ ದಡ್ರ ಎಂಬತಕ್ಕಂಥದ್ದು ತಾಲೂಕು ಆಡಳಿತಕ್ಕೆ ಇನ್ನೂ ಮನವರಿಕೆ ಆಗಿಲ್ಲ. ಯಾಕಂದ್ರೆ ಇದೇ ತಿಂಗಳು ಒಂದು 13ನೇ ತಾರೀಕು ಚಳುವಳಿ ಕುತ್ಕೊಂಡಿದ್ದು. ಆ 13ನೇ ತಾರೀಕು ಚಳುವಳಿ ಕುತ್ಕೊಂಡಿದ್ದಂಥ ಸನ್ನಿವೇಶದಲ್ಲಿ 13ರಿಂದ ಸರಿಸುಮಾರು 24ರ ತನಕ ಚಳುವಳಿ ಕುತ್ಕೊಂಡು 24ರಲ್ಲಿ ಚಳುವಳಿಯನ್ನ ತೀವ್ರ ಮಾಡ್ದು ತಹಸೀಲ್ದಾರನ್ನ ಕಾರನ್ನ ಅಡ್ಡಾಕಿ ಗೆರವು ಮಾಡ್ಬೇಕು ಎಂಬತಕ್ಕಂಥ ಒಂದು ಮುನ್ಸೂಚನೆಯನ್ನ ನಾವು ಕೊಟ್ಟಿದ್ದು. ಅದನ್ನ ಅರ್ಥಂತ ಇವರು ತಹಸೀಲ್ದಾರ್ ಅವರು ಭಾರಿ ಭದ್ರತೆಯಲ್ಲಿ ಪೊಲೀಸ್ನವರ ಕರ್ಕೊಂಡು ಅವರು ಹೋಗ್ಲಿಕ್ಕೆ ಅಂತ ಹೇಳಿದ್ರು. ಕಚೇರಿ ಒಳಗೆ ನಾವು ದಿಗ್ಬಂಧನ ಹಾಕ್ಲಿಕ್ಕೆ ಮಾಡಿದ್ದು, ಎಲ್ಲ ಪ್ರಯತ್ನ ಎಲ್ಲ ಅಲ್ಲಿ ಸ್ಥಳೀಯವರಿಗೆ ಮಾತಾಡಿ ಪ್ರಯತ್ನ ಮಾಡಿದ್ದು. ನಮ್ಮನ್ನ ಎಲ್ಲಿ ದಿಗ್ಬಂಧನ ಹಾಕ್ತಾರೆ ಎಂಬತಕ್ಕಂಥ ಅರ್ಥಂತ ತಹಸೀಲ್ದಾರ್ ಏನ್ ಮಾಡಿದ್ರು, ಪೊಲೀಸ್ ಬಿಗಿ ಬೋಲಿ ಬಂದೋಬಸ್ತ್ ತಗೊಂಡು ಹಿಂದಲ ಬಾಗ್ಲಲ್ಲಿ ಹೊರಟೋದ್ರು. ಅವತ್ತೊಂದಿನ ಹಿಂದಲ ಬಾಗ್ಲಲ್ಲಿ ಹೊರಟೋದವರು 23ನೇ ತಾರೀಕಿನಲ್ಲಿ 24ನೇ ತಾರೀಕು ಬೆಳಬೆಳಗಿನ 8 ಗಂಟೆಗೆ ಆ ರಸ್ತೆ ಒತ್ತುವರಿ ಆಗಿದ್ದಂತ ತೆರವು ಮಾಡಿಸ್ತಾರೆ. ಕೇವಲ ತೆರವು ಮಾಡಿಸಿದಂತ 2 ದಿನಕ್ಕೆ ಕ್ಲೋಸ್ ಮಾಡ್ಬಿಡ್ತಾರೆ. ಕ್ಲೋಸ್ ಮಾಡಿದಾಗ ಹೋಗಿ ಮಾಹಿತಿಯನ್ನು ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದೀವಿ, ನೋಡಿ ಇದು ಸೆನ್ಸಿಟಿವ್, ಮೂಲಭೂತ ಸೌಕರ್ಯಕ್ಕೆ ಯಾವುದೇ ದಲಿತರಿಗೆ ತೊಂದರೆ ಕೊಡಬಾರ್ದು ಎಂಬತಕ್ಕಂಥದ್ದು ಸಂವಿಧಾನ ಬಾಹಿರವಾಗಿದೆ, ಸಂವಿಧಾನದ ಹಕ್ಕು ಅದು, ದಯವಿಟ್ಟು ನೀವು ಅದನ್ನು ಹಕ್ಕುಗಳನ್ನ ರಕ್ಷಣೆ ಮಾಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಅಲ್ಲಿನ ತಹಸೀಲ್ದಾರು, EO, PDO ಅವರ ಗಮನಕ್ಕೆ ತಂದು ಯಾವುದೇ ಪ್ರಯೋಜನ ಆಗಿಲ್ಲ. ಈಗೂ ಕೂಡ ರಸ್ತೆಯನ್ನ ಬಗ್ದಿದ್ದಾರೆ. ಆ ರಸ್ತೆ ಬಗ್ದಿರ್ತಕ್ಕಂಥದ್ದು ಏನು ಸರ್ಕಾರಿ ಕಟ್ಟೆ ಎಂಬತಕ್ಕಂಥ ಒತ್ತುವರಿ ಆಗಿತ್ತು.
ಅಲ್ಲಿ ಬಗ್ದಿದ್ದಾರೆ ಆಯಮ್ಮನ ಜಮೀನಲ್ಲಿ ಬಗ್ದಿಲ್ಲ. ಯಾಕಂದ್ರೆ ತಹಸೀಲ್ದಾರ್ ಮನ್ಸು ಮಾಡಿದ್ರೆ ಒಂದ್ ದಿನಕ್ಕೆ ಗಡಿ ಗುರುತಿಸ್ಬೋದಾಗಿತ್ತು. ಗಡಿ ಗುರುತಿಸಿ ಆಯಮ್ಮನ ಜಮೀನು ಎಲ್ಲಿ ಬರುತ್ತೆ ಅದನ್ನ ನೋಡಿ ನಮ್ಗೆ ರಸ್ತೆಯನ್ನ ಕೊಡ್ಬೋದಾಗಿತ್ತು. ಆದ್ರೆ ಈ ಕೆಲಸವನ್ನ ಮಾಡುವಲ್ಲಿ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಯಾಕಂದ್ರೆ ನಾನು ಮಳೆಯಲ್ಲೇ ಕೂಡ ಮಲಗಿದ್ರು ಪ್ರತಿಭಟನಾ ನಿರತರು, ಹಾಗೂ ಕೂಡ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಶಾಸಕರಿಗೆ, ಇಲ್ಲಿ ಗೆದ್ದಿರ್ತಕ್ಕಂಥ ಅಲ್ಲಿ ಶಾಸಕರಿಗೂ ಕೂಡ ನಾನು ಒಂದು ವಿಡಿಯೋವನ್ನು ಹಾಕಿದ್ದೆ. ನೋಡಿ ಶಾಸಕರೇ, ನೀವು ದಲಿತ ವಿರೋಧ ನೀತಿಯನ್ನು ಅನುಸರಿಸ್ತಾ ಇದ್ದೀರೋ ಅಥವಾ ಎಲ್ಲರಿಗೂ ಒಂದೇ ಆಡಳಿತವನ್ನು ಕೊಡ್ತಾ ಇದ್ದೀರೋ ಎಂಬತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿತ್ತು. ಅವತ್ತಿನವರೆಗೂ ಇವತ್ತಿನ ಇಂಟ ನಾನು ಓಪನ್ ಆಗಿ ಹೇಳಿದ್ದೆ ತಹಸೀಲ್ದಾರ್ಗೆ, ಅವ್ರಿಗೆ ಸಾರಿ ಶಾಸಕರಿಗೆ, ನೋಡಿ ನೀವು ನಿಮ್ಮ ಯಾವುದೇ ಒಂದು ಪ್ರೆಸ್ ಮೀಟ್ಗೆ ನಿಮ್ಮ ಒಂದು ಮಾಹಿತಿಗೆ ನಾವು ಕಾಯ್ತಾ ಇರ್ತೀವಿ, ನಿಮ್ಮ ಉತ್ತರಕ್ಕೆ. ನನ್ನ ವಿಡಿಯೋ ನೋಡಿದ ತಕ್ಷಣ ನೀವು ಪ್ರೆಸ್ನವ್ರು ಕರೆದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀರಾ ಅಥವಾ ನೀವು ದಲಿತ ವಿರೋಧಿ ಎಂಬತಕ್ಕಂಥ ಹಣೆಪಟ್ಟಿಯನ್ನು ಕಟ್ಕೊಳ್ತೀರಾ ಎಂಬತಕ್ಕಂಥ ಮಾತುಗಳನ್ನ ನಾನು ಅವತ್ತು ಹೇಳಿದ್ದೆ. ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿನ ಶಾಸಕರು, ಆಡಳಿತಾರೂಢ ಶಾಸಕರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಇದರಲ್ಲೂ ಕೂಡ ಶಾಸಕರ ಕೈವಾಡ ಇದೆ ಎಂಬತಕ್ಕಂಥದ್ದು ನನಗೆ ಅರ್ಥ ಆಗ್ತಾ ಇದೆ. ಯಾಕಂದ್ರೆ ಚಳುವಳಿಗಳು ಒಂದು ಚಳುವಳಿ ಕೂತಾಗ ಸಮಸ್ಯೆಗಳನ್ನ ಆಲಿಸಿ ನಾವು ಸಮಸ್ಯೆಗಳ ಜೊತೆ ಸಂಘರ್ಷವೇ ಹೊರತು ಯಾವುದೇ ವ್ಯಕ್ತಿಗಳ ಜೊತೆ ಅಲ್ಲ. ನಮ್ಮನ್ನ ಆಳ್ತಕ್ಕಂಥ ರಾಜಕಾರಣಿಗಳು ನಮ್ಗೆ ಏನಾದ್ರು ಲೋಪ ಆಗಿದೆ ಅಂದ್ರೆ ಅವರು ಮಾಡ್ತಾ ಇರ್ತಕ್ಕಂಥ ದುರಾಡಳಿತ ಎಂಬತಕ್ಕಂಥದ್ದು ಜನಗಳು ಅರ್ಥ ಮಾಡ್ಕೊಳ್ತಾರೆ. ಇವತ್ತು ಜನಗಳು ಯಾರು ದಡ್ರಲ್ಲ. ಮುಂದಿನ ದಿನಗಳಲ್ಲಿ ಆ ರಸ್ತೆ ತೆರವಾಗ್ಲಿಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕು, ಹೋರಾಟವನ್ನು, ವಿಭಿನ್ನವಾದ ಹೋರಾಟಗಳನ್ನ ಮಾಡ್ಬೇಕು, ಅದನ್ನ ಮಾಡ್ತೀವಿ ಎಂಬತಕ್ಕಂಥ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ.
ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ ಸಂಸ್ಥಾಪಕ ಅಧ್ಯಕ್ಷರು ಚಂದ್ರಕುಮಾರ್ ಅವರು. ವಿಚಾರ ಏನಂದ್ರೆ, ಮದ್ದೂರು ತಾಲೂಕು ಗೆಜ್ಜಲಗೆರೆ ಗ್ರಾಮದ ಬಸವನಪುರಕ್ಕೆ ಹೋಗುವ ರಸ್ತೆಯ ವಿಚಾರ. ಈಗಾಗಲೇ ಕಳೆದ 12 ದಿನ ತಹಸೀಲ್ದಾರ್ ಅವರ, ಮದ್ದೂರು ತಹಸೀಲ್ದಾರ್ ಅವರ ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಹಮ್ಮಿಕೊಂಡಿದ್ದು, ಆ ಪರಿಶಿಷ್ಟ ಕಾಲೋನಿಗೆ ರಸ್ತೆನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಮ್ಮ ಅನಿರ್ದಿಷ್ಟಾವಧಿ ಧರಣಿಗೆ ಸ್ಪಂದಿಸಿದಂಥ ತಾಲೂಕು ಆಡಳಿತ ಆ ರಸ್ತೆನ ಹೋಗಿ ತೆರವು ಮಾಡಿಕೊಟ್ಟಿದ್ರು. ತೆರವು ಮಾಡಿಕೊಟ್ಟಂತ ಎರಡೇ ದಿನಕ್ಕೆ ಶುಕ್ರವಾರ ತೆರವು ಮಾಡಿಕೊಡ್ತಾರೆ. ಭಾನುವಾರ ಬೆಳಿಗ್ಗೆ JCBಯಿಂದ ಖಾಸಗಿ ಮಾಲೀಕರಾದ JCBಯನ್ನು ಕರೆತಂದು ಆ ರಸ್ತೆ, ಆ ಜಮೀನು ನಮಗೆ ಬರಬೇಕು ಅಂತೇಳಿ ಆ ಬಡಾವಣೆಗೆ ಸೇರಿದಂಥ ಜಮೀನೊಳಗೆ ಬಂದು ಆ ಗುಂಡಿನ ತೋಡ್ತಾರೆ. ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಒಂದು ಬಡಾವಣೆಯ ಪರಿಶಿಷ್ಟ ಜನರು ಹೋಗಿ ಕೇಳಿದ್ರು ಕೂಡ ತಹಸೀಲ್ದಾರ್ ಅವರು ನಮಗೆ ಸ್ಕೆಚ್ ಮಾಡಿಕೊಟ್ಟಿದ್ದಾರೆ, ಆ ಜಾಗ ನಮಗೆ ಬರಬೇಕು ಅಂತೇಳಿ. ಹಾಗಾಗಿ ನಾವು ತಹಸೀಲ್ದಾರ್ ಅವರ ಆದೇಶದ ಮೇರೆಗೆ ನಾವು ಇವತ್ತು JCBಯಿಂದ ಗುಂಡಿ ಬಗಿತಾ ಇದೀವಿ ಅಂತೇಳಿ ಖಾಸಗಿ ಮಾಲೀಕರು ವರದಿಯನ್ನು ಕೊಟ್ಟಿದ್ದಾರೆ. ಅಲ್ಲಿನ ಪರಿಶಿಷ್ಟರ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ ಮಾನ್ಯ ದಂಡಾಧಿಕಾರಿಗಳು ಇಂದಿನವರೆಗೂ ಸ್ಥಳಕ್ಕೆ ಹೋಗಿ ಅವರಿಗೆ ಪರ್ಯಾಯ ವ್ಯವಸ್ಥೆನ ಕೂಡ ತಿರುಗಾಡ್ಲಿಕ್ಕೆ ಅನುವು ಮಾಡಿಕೊಡ್ತಾ ಇಲ್ಲ. ಇದನ್ನ ನೋಡಿದ್ರೆ ಮಾನ್ಯ ತಹಸೀಲ್ದಾರ್ ಅವರು ದಲಿತ ವಿರೋಧಿಯಾದಂಥ ಅಧಿಕಾರಿಗಳಾಗಿ ನಮಗೆ ಈ ಸಾರ್ವಜನಿಕರಿಗೆ ಅವರ ವರ್ತನೆ ಕಂಡು ಬರ್ತಾ ಇದೆ. ದಯಮಾಡಿ ನಾವು ಕೂಡಲೇ ಹೇಳೋದು, ಮಾನ್ಯ ಪರಿಶಿಷ್ಟ ಆಯೋಗದ ಅಧ್ಯಕ್ಷರು 29ಕ್ಕೆ ನಾಳೆ ನಮ್ಮ ಮಂಡ್ಯ ಜಿಲ್ಲೆಗೆ ವೀಕ್ಷಣೆಗೆ ಬರ್ತಾ ಇದ್ದಾರೆ. ಅವ್ರಿಗೆ ನಮ್ಮಲ್ಲಿ ಮನವಿ ಏನಂದ್ರೆ, ಈ ಪರಿಶಿಷ್ಟ ಜಾತಿ ಒಂದು ರಸ್ತೆ ವಿಚಾರ ಏನಿದೆ, 275ನಲ್ಲಿ ಇರುವಂಥ ಒಂದು ಲಿಂಕಲ್ಲಿ ಏನಿದೆ, ದಯಮಾಡಿ ಅದೇ ದಾರಿನಲ್ಲಿ ಹೋಗ್ತೀರಿ. ಆ ದಾರಿನಲ್ಲಿ ಹೋಗ್ಬೇಕಾದ್ರೆ ಫಸ್ಟೇ ಈ ವಿಚಾರವನ್ನಕ್ಕೆ ಒಂದು ಸ್ಥಳದಲ್ಲಿ ಒಂದು ನೀವು ವೀಕ್ಷಣೆ ಮಾಡಿ ಆ ಪರಿಶಿಷ್ಟರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಾ ಮಾನ್ಯ ಆಯೋಗದ ಅಧ್ಯಕ್ಷರಿಗೆ ಮನವಿನೂ ಕೂಡ ನಾವು ಮಾಡ್ತಾ ಇದೀವಿ. ಈ ಕೂಡಲೇ ಆ ಒಂದು ರಸ್ತೆ ಏನು ಇವತ್ತು ಗುಂಡಿಯಿಂದ ತೆಗೆದಿದ್ದಾರೋ ಆ ರಸ್ತೆನ ಕೂಡ ಮುಚ್ಚಬೇಕು, ಆ ಪರಿಶಿಷ್ಟ ಜನರು ಓಡಾಡುವಂತೆ ವ್ಯವಸ್ಥೆನೂ ಕೂಡ ಮಾಡಿಕೊಡ್ಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿನೂ ಕೂಡ ಈಗ ಮಾಡ್ತೀವಿ.